ಜೊತೆಗೆ ಈ ಬುದ್ಧಿಶಕ್ತಿ ಸೂಚ್ಯಂಕನ ಇಂಪ್ರೂವ್ ಮಾಡ್ಕೋಬೋದಾ ಸರ್? ನನಗೆ ಯಾಕೋ 100 ಇದೆ ಅನಿಸ್ತಾ ಇದೆ, can I increase 140? No, ಇವನ್ನ 30-40 ಇನ್ಕ್ರೀಸ್ ಆಗುತ್ತೆ ಅಂತ ಯಾವುದೇ ಸೈಕಾಲಜಿಯಲ್ಲಾಗಲಿ ಸೈಕ್ಯಾಟ್ರಿಸ್ಟ್ಗಳಾಗಲಿ ಒಪ್ಪಿಕೊಳ್ಳೋದಿಲ್ಲ. 5%ಇಂದ 15%ವರೆಗೂ IQ points rice ಮಾಡ್ಬೋದು. ನೀವೇನಾದರೂ ಈ ಹಿಂದೆ ತೋರಿಸಿದಲ್ಲಿ ಇಲ್ಲಿ 85 ಇದ್ದೀರಿ ಅಂದರೆ you can come to 100ವರೆಗೂ ಬರ್ಬೋದು, ಏನು ಕಷ್ಟ ಆಗಲ್ಲ. 100 ಇದ್ದೀರಿ ಅಂದರೆ 115 ಕ್ರಾಸ್ ಮಾಡಿಕೊಂಡು ಬೆಟರ್ ಸ್ಟೇಜಿಗೆ ರೀಚ್ ಆಗ್ಬೋದು. 15% ಇಂಪ್ರೂವ್ಮೆಂಟ್ ಅಂದರೆ it's not a small bigger improvement. ನೀವು ಒಬ್ಬ ಓಕೆ ಪರ್ಸನ್ದ ಗುಡ್ ಪರ್ಸನ್ ಆಗ್ತೀರಾ, ಗುಡ್ ಪರ್ಸನ್ದ ಬೆಟರ್ ಪರ್ಸನ್ಗೆ ಟ್ರಾನ್ಸ್ಫರ್ ಆಗ್ಬೋದು, ಬೆಟರಿಂದ the ಬೆಸ್ಟ್ಗೆ ಬರ್ಬೋದು. ಹಾಗಾಗಿ ನಾವು ಈ 5 to 15% ಅಷ್ಟೇನಾ ಅನ್ನೋದಲ್ಲ, ಅದು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಷ್ಟು ಸ್ಟ್ರಗಲ್ ಮಾಡಬೇಕು. ಇಲ್ಲೇನೋ ಚಿತ್ರದಲ್ಲಿ ತೋರಿಸ್ಬಿಟ್ಟಿದ್ದೀವಿ, 1 day, 7 day, 14 day, ಇದು ಗೂಗಲಲ್ಲಿ ಸಿಗೋ ಚಿತ್ರ. 1 ದಿನಕ್ಕೆ, 7 ದಿನಕ್ಕೆ, 14 ದಿನಕ್ಕೆ ಹಿಂಗೆಲ್ಲ ರೈಸ್ ಆಗಲ್ಲ. ಇದಕ್ಕೆ ವರ್ಷಗಟ್ಟಲೆ ಪ್ರಯತ್ನ ಮಾಡಿದಾಗ ರೈಸ್ ಮಾಡ್ಕೋಬೋದು. ಹೇಗೆ ಮಾಡ್ಕೋಬೋದು ಅಂತೆಲ್ಲ ಡಿಸ್ಕಸ್ ಮಾಡ್ತಾ ಬರೋಣ. ವೆರಿ ಫಸ್ಟ್ ಈ ಬುದ್ಧಿಶಕ್ತಿ ಅಥವಾ ಇಂಟೆಲಿಜೆನ್ಸ್ಗೆ ಏನೇನು ಡೈಮೆನ್ಷನ್ ಇದೆ ಗೊತ್ತಿರಬೇಕು. ಇದು ತುಂಬ ವಿಜ್ಞಾನಿಗಳು, ಮನೋವಿಜ್ಞಾನಿಗಳು ಇದ್ರ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ. ದ್ವಿಕಾರಕ ಅಂತ ಕರೀತಾರೆ. ಫಸ್ಟ್ ದ್ವಿಕಾರಕ ಅಂದರೆ ಜನರಲ್ ಕಾರಕಗಳು, ಸಾಮಾನ್ಯ ಕಾರಕಗಳು. ಎಸ್ ಕಾರಕ ಅಂದರೆ ಸ್ಪೆಸಿಫಿಕ್ ಕಾರಕಗಳು ಅಂತ. ಏನಿದು ದ್ವಿಕಾರಕ, ಜನರಲ್ ಕಾರಕ, ಸ್ಪೆಸಿಫಿಕ್ ಕಾರಕ? ಯಾವುದೋ ಸೈಕಾಲಜಿ ಕ್ಲಾಸ್ ಆರಂಭ ಮಾಡಿದ್ರೆ ಭಯ ಪಡಬೇಡ್ರಿ, ಸಿಂಪಲ್. ಈಗ ಬೆಳಗ್ಗೆ ಏಳಬೇಕು, ಹಲ್ಲುಜ್ಜಬೇಕು, ಸ್ನಾನ ಮಾಡಬೇಕು, ಬಟ್ಟೆ ಹಾಕ್ಕೋಬೇಕು, ತಿಂಡಿ ತಿನ್ನಬೇಕು, ಸ್ಕೂಲ್ಗೆ ಹೋಗಬೇಕು, ಬರಬೇಕು, ನನ್ನ ಬಟ್ಟೆನ ತೆಗೆದಿಡಬೇಕು, ಈ ಥರದ್ದೆಲ್ಲ ಪ್ರಿಪ್ರೇಷನ್ ಇದೆಯಲ್ಲ, ಇದು ನಾನೂ ಮಾಡ್ತೀನಿ, ಇನ್ನೊಬ್ಬನೂ ಮಾಡ್ತಾನೆ, ಮತ್ತೊಬ್ಬನೂ ಮಾಡ್ತಾನೆ. ಸಾಮಾನ್ಯ ವ್ಯಕ್ತಿಗಳಾದವ್ರು ಎಲ್ಲರೂ ಮಾಡುವಂಥ ಕೆಲಸಗಳು ಎಲ್ಲರೂ ಮಾಡ್ತಾ ಇರ್ತೀವಲ್ಲ, this is G ಕಾರಕಗಳು, ಜನರಲ್ ಕಾರಕಗಳು. ಸ್ಪೆಸಿಫಿಕ್ ಅಂತ ಅಂದರೆ ಒಂದು ಮಗು ಒಂದು ಕ್ಲಾಸ್ ರೂಮ್ನಲ್ಲಿ ಸೈನ್ಸಲ್ಲಿ ಅದು ತುಂಬ ಸ್ಟ್ರಾಂಗ್ ಇದೆ, ಬೇರೆದ್ರಲ್ಲಿ ವೀಕ್ ಇದೆ. ಒಂದು ಮಗು ಲ್ಯಾಂಗ್ವೇಜಲ್ಲಿ, ಪೊಯೆಟ್ರಿನಲ್ಲಿ ತುಂಬ ಸ್ಟ್ರಾಂಗ್ ಇದೆ, ಬೇರೆದ್ರಲ್ಲಿ ವೀಕ್ ಇದೆ. ಇದು ಸ್ಪೆಸಿಫಿಕ್ ಕಾರಕ. ಸ್ಪೆಸಿಫಿಕಲಿ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನತೆಗಳು ಬರ್ತವೆ. ಜನರಲ್ ಕಾರಕಗಳು ಏನು, ಹಲ್ಲುಜ್ಜೋದು ಒಬ್ಬರು 15 ನಿಮಿಷಕ್ಕೆ ಉಜ್ಬೋದು, ಒಬ್ಬರು 10 ನಿಮಿಷಕ್ಕೆ ಉಜ್ಬೋದು, ಒಬ್ಬರು 5 ನಿಮಿಷಕ್ಕೆ ಉಜ್ಬೋದು. ಹಲ್ಲುಜ್ಜೋದು ಉಜ್ಜೋದೆ. ಅವೆಲ್ಲ ಜನರಲ್ ಕಾರಕಗಳಲ್ಲಿ ಏನೇ ಸ್ಪೆಷಲೈಸೇಷನ್ ಹುಡ್ಕೋಕ್ಕಾಗಲ್ಲ. ಸ್ಪೆಷಲೈಸೇಷನ್ ಅಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ಕೌಶಲ್ಯಗಳಿರ್ತವೆ. ಈಗ ನಮಗೆ ಕಂಟೆಂಟ್ ಪ್ರಿಪೇರ್ ಮಾಡೋದು, ಕ್ಲಾಸ್ ಕೊಡೋದು ಬೇಕಾದಂಗೆ ಕೊಡ್ತೀವಿ. ಹೋಗಿ ಒಂದು ಫಿಲ್ಮಲ್ಲಿ ಆ್ಯಕ್ಟ್ ಮಾಡು ಅಥವಾ ಯಾವುದೋ ಒಂದು ಜಿಮ್ನಾಸ್ಟಿಕ್ ಮಾಡು, ಮಾಡೋಕ್ಕಾಗತ್ತಾ? ಇಲ್ಲ. ಆ ಸ್ಪೆಸಿಫಿಕ್ ಕಾರಕ ನನ್ನಲ್ಲಿಲ್ಲ. ಇದನ್ನು ಹೇಳುತ್ತೆ ವೆರಿ ಫಸ್ಟ್ ಬುದ್ಧಿಶಕ್ತಿ ಆಯಾಮ. ಒನ್ ಡೈಮೆನ್ಷನ್ ಗೊತ್ತಿರಬೇಕು. ನಮ್ಮ ನಡುವೆ ಜನರಲಿ ಕಾಮನ್ ಇಂಟೆಲಿಜೆನ್ಸ್ ಇದೆ, ಸ್ಪೆಸಿಫಿಕಲಿ ಒಬ್ಬರಿಂದ ಒಬ್ರಿಗೆ ಸ್ವಲ್ಪ ಡಿಫರೆನ್ಸ್ ಇದೆ ಅಂತ. ನೆಕ್ಸ್ಟ್ ಪ್ರಾಥಮಿಕ ಸಾಮರ್ಥ್ಯಗಳು ಅಂತ ಒಂದಿಷ್ಟು ಬರುತ್ತೆ. ಪ್ರೈಮರಿ ಎಬಿಲಿಟೀಸು, ಲ್ಯಾಂಗ್ವೇಜ್ ಅಂದರೆ ಭಾಷೆ, ಎಲ್ಲರಿಗೂ ಬೇಸಿಕ್ ಲ್ಯಾಂಗ್ವೇಜ್ ಬಂದೇ ಬರುತ್ತೆ. ಎಕ್ಸ್ಟ್ರಾರ್ಡಿನರಿ ಲ್ಯಾಂಗ್ವೇಜ್ನ ಡೆವಲಪ್ ಮಾಡ್ಕೊಳ್ಳೋದು, ಅದು IQ level improvement ತೋರಿಸೋದು.
ಬೇಸಿಕಲಿ ಲೆಕ್ಕ ಎಲ್ಲರಿಗೂ ಬರುತ್ತೆ, 2 + 2 4 ಅನ್ನೋದು ಎಲ್ಲರಿಗೂ ಬರುತ್ತೆ. ಆ 2 × 2 2 ಸ್ಕ್ವೇರು ಮುಂದುವರ್ಕೊಂಡು ಹೋಗ್ತಾರಲ್ಲ, ಅದು IQ level ಹೆಚ್ಚಿಗೆ ತೋರಿಸೋದು. Number ability, language ability, musical ability, ಹೀಗೆ ಹಲವು ಸಾಮರ್ಥ್ಯಗಳೊಂದಿಷ್ಟು ಇಟ್ಕೊಂಡು ಕಂಡುಹಿಡಿತಾರೆ ಒಂದು. ಇನ್ನೊಂದು 3 ಡೈಮೆನ್ಷನಲ್ ಅಂತ ಬರುತ್ತೆ, 3 ಆಯಾಮಗಳಲ್ಲಿ ಬುದ್ಧಿಶಕ್ತಿ ಇರುತ್ತೆ ಅಂತ. ಹೀಗೆ ಬುದ್ಧಿಶಕ್ತಿಯನ್ನು ಮೆಜೂರ್ ಮಾಡೋದ್ರಲ್ಲಿ ಬೇರೆ ಬೇರೆ ಥರದ್ದಿರುತ್ತೆ. ಹಾಗಾಗಿ ಇದು ಮಿತ್ತಮ್ಮಂಥ ಬುದ್ಧಿಶಕ್ತಿಗೆ ಯಾವುದೇ ಮಾನದಂಡ ಇಲ್ಲ. ಅಂಥದ್ರ ನಡುವೆ ಒಬ್ಬರು ಹೊವಾರ್ಡ್ ಗಾರ್ಡ್ನರ್ ಅವರು ಮಲ್ಟಿಪಲ್ ಇಂಟೆಲಿಜೆನ್ಸ್ ಅಂತ ಒಂದು ಕಾನ್ಸೆಪ್ಟ್ ತರ್ತಾರೆ. ಇದಿನ್ನೂ ಇಲ್ಯೂಷನ್ ಅಂತ ಸೈಕಾಲಜಿಯಲ್ಲಿ ಕೆಲವರು ವಾದ ಮಾಡ್ತಾರೆ, ಇಲ್ಲ ಇದು ಒಪ್ಪಿಕೊಳ್ಳಬಹುದಾದ್ದು ಅಂತ ಕೆಲವರು ವಾದ ಮಾಡ್ತಾರೆ. ಏನು ಅಂದರೆ ಇವರೊಂದು 8 ಆಮೇಲೆ +2 ಆ್ಯಡ್ ಮಾಡ್ತಾರೆ ಬುದ್ಧಿಶಕ್ತಿಯಲ್ಲಿ. ಕೇವಲ ಇದು ಲೆಕ್ಕ ಮಾಡೋದಷ್ಟೇ ಬುದ್ಧಿಶಕ್ತಿ ಅಂತ ಅನ್ಕೋಬೇಡ್ರಪ್ಪ. ನ್ಯಾಚುರಲಿಸ್ಟಿಕ್ ಅಂತ ಅಂದರೆ ನೇಚರಲ್ಲಿ ಏನಿದೆ ಅದನ್ನು ಏನು ಮಾಡಿ ಹೇಗೆ ಬಳಸಿಕೊಳ್ಳಬೇಕು, ಹೇಗೆ ಅದನ್ನು ಹಾಳು ಮಾಡಬಾರ್ದು ಅನ್ನೋದು ಸ್ವಾಭಾವಿಕವಾದ ಕಲಿಕೆ ಇರುತ್ತಲ್ಲ, ಅದನ್ನು ನ್ಯಾಚುರಲಿಸ್ಟಿಕ್ ಕಲಿಕೆಗಳು ಅಂತ ಕರೀತಾರೆ. Understanding the living things and reading the nature, ಈ ರಿಲೇಟೆಡ್ ಆದ ಮ್ಯಾಟ್ರ್ ನ್ಯಾಚುರಲಿಸ್ಟಿಕ್ ಇಂಟೆಲಿಜೆನ್ಸ್ ಅಂತ. ಪಕ್ಷಿಗಳನ್ನು ನೋಡ್ತಿದ್ದಂಗೆ ಇದು ಹಾರುತ್ತದೆ, ಮೀನು ಈಜುತ್ತದೆ, ನದಿಯಲ್ಲಿ ಒಳ್ಳೆ ನೀರಿದೆ, ಸಮುದ್ರದ ನೀರು ಕುಡಿಯಕ್ಕೆ ಬರಲ್ಲ, ಈ ಥರದ ಕಾಮನ್ ಸೆನ್ಸ್ ಇರುತ್ತಲ್ಲ, this is naturalistic. ಇನ್ನೊಂದು ಮ್ಯೂಸಿಕಲ್ ಅಂದರೆ ಸೌಂಡ್ಗೆ ರಿಲೇಟೆಡ್ ಆದ ನಾಲೆಡ್ಜ್ಗಳು, ಪಿಚ್ಚು, ಟೋನು, ಇದು ಕಾಗೆಯ ಸದ್ದು, ಇದು ಗೂಬೆಯ ಸದ್ದು, ಇದು ಒಂದು ಮ್ಯೂಸಿಕ್ ಕೇಳ್ತಿದ್ದಂಗೆ ಇಂಥ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರ್ಬೋದಾ ಅಂತ ಅರ್ಥ ಮಾಡ್ಕೊಳ್ಳೋ ಎಬಿಲಿಟಿ, ನೀವೇ ಕ್ರಿಯೇಟ್ ಮಾಡುವಂಥ ಶಕ್ತಿ, ಇವೆಲ್ಲವೂ ಮ್ಯೂಸಿಕಲ್ ಇಂಟೆಲಿಜೆನ್ಸ್. ಇನ್ನೊಂದು ಬಾಡಿಲಿ ಕೈನಸ್ಥೆಟಿಕಲಿ. ಈಗ ಕರಾಟೆ ಪಟು ಒಬ್ಬ ಅವನು ಪಂಚ್ ಮಾಡೋದಕ್ಕೂ ಬಾಕ್ಸರ್ ಒಬ್ಬ ಪಂಚ್ ಮಾಡೋದಕ್ಕೂ ಎಲ್ಲ ಡಿಫ್ರೆನ್ಸ್ ಇರುತ್ತೆ. ಅವ್ರವ್ರ ಬಾಡಿ ರಿದಮ್ ಚೇಂಜ್ ಚೇಂಜ್ ಇರುತ್ತೆ. ತಮಗೆ ಆದ ಬೇಕಾದ ಬಾಡಿಯ ಕೈನಸ್ಥೆಟಿಕ್ ಅಂದರೆ ಆಂಗಿಕವಾದ ಸ್ಕಿಲ್ ಕಲ್ತಿರ್ತಾರೆ. ಸಿಂಪ್ಲಿ ಕಾರ್ ಡ್ರೈವಿಂಗ್ ಯಾರಿಗೋ ಕಲ್ಸಕ್ಕೆ ಹೋಗಿದ್ದೀನಿ ನಾನೊಂದಿನ, ಅವರಿಗೆ ಕ್ಲಚ್ಚು ಆಕ್ಸಿಲೇಟರ್ ತುಳಿರಿ ಅಂದರೆ ಯಾವುದಕ್ಕೆ ಯಾವುದೋ ತುಳಿತಾ ಇರ್ತಾರೆ. ಕ್ಲಚ್ಚು ಬ್ರೇಕು ಅಂದರೆ ಆ ಕಾಲು ಟಕ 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 ಮೂವ್ ಆಗೋದು, ಅದೇ ಟೈಮಲ್ಲಿ ಕೈ ಮೂವ್ ಆಗೋದು, ಈ ಎಲ್ಲ ಬ್ಯಾಲೆನ್ಸ್ ಆಗಬೇಕಲ್ಲ. This is bodily kinesthetically intelligence ಅಂತ ಕರಿತೀವಿ. ಯಾರು ಕ್ವಿಕ್ಕಾಗಿ ಕಲಿತಾರೆ ಕಾರ್ ಡ್ರೈವಿಂಗು, ಬೈಕ್ ರೈಡಿಂಗು, ಅವ್ರದ್ದು ಈ ಬಾಡಿಲಿ ಕೈನಸ್ಥೆಟಿಕಲಿ ಇಂಟೆಲಿಜೆನ್ಸ್ ಚೆನ್ನಾಗಿದೆ ಅಂತ ಅರ್ಥ, ಇಲ್ಲ ಅಂದರೆ ಸ್ವಲ್ಪ ಸ್ಲೋ ಇದೆ ಅಂತ ಅರ್ಥ. ಲಾಜಿಕಲ್ ಮ್ಯಾಥಮೆಟಿಕಲ್ ಇದು ಕೂಡ ಒಂದು ಭಾಗ. ನಾವು ಲೆಕ್ಕ ಮಾಡುವುದಷ್ಟೇ ಇಂಟೆಲಿಜೆನ್ಸಾ ಅಲ್ಲ ಅಂದ್ಕೂಡಲೇ ಲೆಕ್ಕ ಮಾಡೋದು ಇಂಟೆಲಿಜೆಂಟ್ ಅಲ್ಲ ಅಂತಲ್ಲ. ಲೆಕ್ಕ ಮಾಡುವುದು, ಮೆಂಟಲ್ ಎಬಿಲಿಟಿ ಪ್ರಾಬ್ಲಮ್ ಸಾಲ್ವ್ ಮಾಡೋದು, ರೀಸನಿಂಗ್ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋದು ಒಂದು ಇಂಟೆಲಿಜೆನ್ಸ್ನ ಆಯಾಮ ಆಗಿದೆ. ಜೊತೆಗೆ ಇಂಟ್ರಾ ಪರ್ಸನಲ್, ನನ್ನ ಬಗ್ಗೆ ನನಗೆ ಗೊತ್ತಿರಬೇಕು, ನನ್ನ ಶಕ್ತಿಗಳೇನು, ನನ್ನ ವೀಕ್ನೆಸ್ಗಳೇನು, ಸ್ಟ್ರೆಂತು ವೀಕ್ನೆಸ್ಸು, ನನಗಿರೋ ಅವಕಾಶಗಳೇನು, ನನ್ನ ಬಗ್ಗೆ ನನಗೆ ಕಂಪ್ಲೀಟ್ ಆದ ಅವೇರ್ನೆಸ್ ಇರುತ್ತಲ್ಲ, this is called intra personal intelligence ಅಂತ ಕರಿತೀವಿ. ಒಳಹೊಕ್ಕಿ ನೋಡಬೇಕು, ಆ ಶಕ್ತಿ ಇರಬೇಕು.
ಇಂಟರ್ಪರ್ಸನಲ್ ಅಂದರೆ ಎದುರಿದ್ದ ವ್ಯಕ್ತಿಗಳ ಜೊತೆ ಹೇಗೆ ಬಿಹೇವ್ ಮಾಡ್ತೀವಿ, that is also one intelligence. ಭಾಷೆ, ಲಿಂಗ್ವಿಸ್ಟಿಕ್, ಭಾಷೆಯನ್ನು ಕಲಿಯೋದು, ವರ್ಡು, ಎಕ್ಸ್ಪ್ರೆಷನ್ನು, ಸೌಂಡು, ಇದು ಒಂದು ಇಂಟೆಲಿಜೆನ್ಸ್. ಆ್ಯಂಡ್ ವಿಜುವಲೈಸಿಂಗ್, ಸ್ಪ್ಯಾಷಿಯಲ್ ಅಂತ ಕರಿತೀವಿ. ಸ್ಪ್ಯಾಷಿಯಲ್ ಅಂತ ಅಂದರೆ ವಿಜುವಲೈಸ್ ಮಾಡ್ಕೊಳ್ಳೋದು, ನೋಡುವುದು. ಯಾವುದೋ ಒಂದು ವಿಚಾರ ಬಂತು, ಅದನ್ನು 3Dಯಲ್ಲಿ ಇಮ್ಯಾಜ್ ಮಾಡ್ಕೊಳ್ಳೋವಂಥದ್ದು. ಸುಮ್ಮನೆ ಒಂದಿಷ್ಟು ಉದ್ದಕ್ಕೆ ಮೆಟ್ಲುಗಳು ಕಾಣ್ತಾ ಇದೆ, 1 2 3 4 5 6 7 8 ಅಂತ ಲೆಕ್ಕ ಮಾಡೋ ಬದಲು 3 3 ಸೆಟ್ಟಲ್ಲಿ 3 6 9 12 ಲೆಕ್ಕ ಮಾಡೋದು. ಆಮೇಲೆ 4 4 ಸೆಟ್ಟಲ್ಲಿ, ಆಮೇಲೆ 5 5 5 ಟಕ್ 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 10 10 ನೋಡ್ತಿದ್ದಂಗೆ ಇಮೇಜಲ್ಲಿ ಕೌಂಟ್ ಮಾಡೋದು. ಒಂದು ಬಿಲ್ಡಿಂಗ್ ಕಾಣಿಸ್ತಾ, ಬಿಲ್ಡಿಂಗ್ ನಾನು ಇಷ್ಟು ಎತ್ತರ 6 ಅಡಿ ಇದ್ದೀನಿ, ನನ್ನ 2ರಷ್ಟು 3ರಷ್ಟು 4ರಷ್ಟು 10ರಷ್ಟು ಇದೆ, 60 ಅಡಿ ಎತ್ತರ ಇದೆ ಬಿಲ್ಡಿಂಗ್, ಹೀಗೆ ಕ್ಯಾಲ್ಕುಲೇಟ್ ಮಾಡುವಂಥ ಒಂದು ಕೌಶಲ್ಯ ಇರುತ್ತಲ್ಲ, ಇದನ್ನ ಸ್ಪ್ಯಾಷಿಯಲ್ ಅಂತ ಕರಿತೀವಿ, ಸ್ಪ್ಯಾಷಿಯಲ್ ಸ್ಕಿಲ್. ಹೀಗೆ ಮಲ್ಟಿಪಲ್ ಇಂಟೆಲಿಜೆನ್ಸ್ ಇರುತ್ತೆ ಒಬ್ಬ ವ್ಯಕ್ತಿಗೆ. ಯಾವುದೋ ಒಂದು ಸ್ವಲ್ಪ ಕಡಿಮೆ ಇರ್ಬೋದು, ಯಾವುದೋ ಒಂದು ಸ್ವಲ್ಪ ಜಾಸ್ತಿ ಇರ್ಬೋದು. ಬಟ್ ಗಾರ್ಡ್ನರ್ ಹೇಳೋದೇನು ಅಂದರೆ, ಎಲ್ಲದೂ ಡೆವಲಪ್ ಮಾಡ್ಕೊಂಡ್ರೆ ನಿಮ್ಮ IQ automatically ಜಾಸ್ತಿ ತೋರಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಬಾಡಿಲಿ ಕೈನೆಸ್ಥೆಟಿಕಲಿ ಸ್ಕಿಲ್. ನಾನೇ ಈಗ ಕೆಲವೊಮ್ಮೆ ಯೋಗ ಸೆಷನ್ಗಳಲ್ಲಿ ಕೈ ತಿರುಗಿಸೋ ಒಂದು ಚಾಲೆಂಜ್ ಕೊಡ್ತಾ ಇರ್ತೀನಿ. ಸಿಂಪಲ್ ಕೈ ತಿರುಗಿಸ್ರಿ ಅಂತ. ಹೆಂಗೆ ಕೈ ತಿರುಗಿಸ್ಬೇಕು? ಒಂದು ಕೈ ಮುಂದಕ್ಕೆ ಬರ್ತಾ ಇರಬೇಕು, ಒಂದು ಕೈ ಹಿಂದಕ್ಕೆ ಹೋಗ್ತಾ ಇರಬೇಕು, ಹಿಂಗೆ ತಿರುಗಿಸ್ರಿ ಅಂತ ಒಂದು ಚಾಲೆಂಜ್ ಕೊಡ್ತೀನಿ ಹುಡುಗರಿಗೆ. ನೀವು ಈಗ ಯಾರು ನಾನು ಫಸ್ಟ್ ಟೈಮ್ ಇದು ನೋಡ್ತೀವಿ ಅಂದ್ರು ಟ್ರೈ ಮಾಡಿರಿ. ಅಂದರೆ ಒಂದು ಕೈ ಮುಂದೆ ಬರ್ತಾ ಇದೆ, ಒಂದು ಕೈ ಹಿಂದಕ್ಕೆ ಹೋಗ್ತಾ ಇದೆ. ಈಗ ರಿವರ್ಸ್ ಮಾಡ್ತೀನಿ, ಬಲಗೈ ಮುಂದಕ್ಕೆ ಬರ್ತಾ ಇದೆ, ಎಡಗೈ ಹಿಂದಕ್ಕೆ ಹೋಗ್ತಾ ಇದೆ. ಈ ಥರ ಇವೆಲ್ಲ ನೋಡೋದಕ್ಕೆ ಇಷ್ಟೇ ಅನಿಸುತ್ತೆ, ಬಟ್ ಈ ಚಾಲೆಂಜ್ ತೊಗೊಂಡು ಮಾಡೋಕ್ಕೆ ಹೋದಾಗ ಕಷ್ಟ ಆಗ್ತಾ ಇರುತ್ತೆ. ಟೈಪ್ ರೈಟಿಂಗಲ್ಲಿ ನೋಡದೆ ಟೈಪ್ ಮಾಡೋವಂಥದ್ದು, ಇವೆಲ್ಲ ಬಾಡಿಲಿ ಕೈನಸ್ಥೆಟಿಕಲಿ ಸ್ಕಿಲ್. ಇವನ್ನ ಆ್ಯಡ್ ಮಾಡ್ತಾ ಹೋದರೆ IQ level ಟಕ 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 ರೈಸ್ ಆಗ್ತಾ ಬರುತ್ತೆ.